ಸ್ನೇಹಿತರೆ, ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಚಿಕ್ಕ ತುಳಸಿ ಸಸಿಯಿಂದ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ ಹೇಗೆ ವಶೀಕರಣ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಾವು ತುಂಬಾ ಪ್ರೀತಿ ಮಾಡಿ ದೂರ ಆದವರನ್ನ ಮತ್ತೆ ಗಂಡ ಹೆಂಡತಿ ಮಧ್ಯೆ ಜಗಳ, ಕೋಪ, ಮುನಿಸು ಯಾವುದೇ ಒಂದು ಕಾರಣಕ್ಕಾದರೂ ಗಂಡ ಹೆಂಡತಿ ದೂರ ಆಗಿದ್ದರೆ ಅಂತವರನ್ನ ತುಂಬಾ ಈಸಿಯಾಗಿ ವಶೀಕರಣ ಮಾಡೋದು ಹೇಗೆ ಈ ಒಂದು ತಂತ್ರದಿಂದ ಅನ್ನೋದನ್ನ ನಾನು ನಿಮ್ಗೆ ಈಸಿಯಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಮೊದಲಿಗೆ ನೀವು ಚಿಕ್ಕ ತುಳಸಿ ಸಸಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಆ ನಂತರ ಆ ಒಂದು ತುಳಸಿಯನ್ನ ನಿಮ್ಮ ಒಂದು ಬಲಗೈಯಲ್ಲಿ ಹಿಡಿದುಕೊಂಡು ನಾವು ಹೇಳುವ ಈ ಒಂದು ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಬೇಕಾಗತ್ತೆ. ಮಂತ್ರ ಹೀಗಿದೆ, ಹೇಳ್ತೀನಿ ಕೇಳಿ ಸ್ನೇಹಿತರೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಎಕ್ಸಾಂಪಲ್ಗೆ ನೀವು ಇಷ್ಟಪಟ್ಟ ಹುಡುಗಿಯ ಹೆಸರು ಕವಿತಾ ಅನ್ನೋ ಹುಡುಗಿನ ನೀವು ಇಷ್ಟಪಡ್ತಾ ಇದ್ರೆ ನೀವು ಈ ಒಂದು ಮಂತ್ರವನ್ನ ಆಗ ಹೇಗೆ ಜಪ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ ಕೇಳಿ ಸ್ನೇಹಿತರೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಕವಿತಾವಶ್ಯಂ ಕುರುಕುರು ಸ್ವಾಹ ಅಂತ ಈ ರೀತಿಯಾಗಿ ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನ ಮಂತ್ರದಲ್ಲಿ ಸೇರಿಸ್ಕೊಂಡು ನೂರ ಎಂಟು ಬಾರಿ ನೀವು ಈ ಒಂದು ಮಂತ್ರವನ್ನ ಜಪ ಮಾಡ್ಕೊಳ್ಬೇಕಾಗತ್ತೆ. ಆ ನಂತರ ಆ ಒಂದು ತುಳಸಿ ಗಿಡದಿಂದ ಮೂರು ಎಲೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಒಂದೊಂದು ಎಲೆಯನ್ನು ಕೂಡ ನೀವು ಅರ್ಧ ಗಂಟೆಗೆ ಒಂದು ಸಾರಿ ತಿನ್ಬೇಕಾಗತ್ತೆ. ಒಂದೊಂದು ಎಲೆಯನ್ನು ಅರ್ಧ ಗಂಟೆಗೆ ಒಂದು ಸಾರಿ ತಿನ್ಬೇಕಾಗತ್ತೆ. ಈ ರೀತಿ ನೀವು ತಿಂದರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ಒಂದೂವರೆ ಗಂಟೆ ಒಳಗೆ ನಿಮ್ಮ ಒಂದು ವಶ ಆಗ್ತಾರೆ, ಇದು ಖಂಡಿತ. ನೀವು ಈ ರೀತಿ ತಿಂದು ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ ನೀವು ಮೀಟ್ ಮಾಡಿ ಆಗ ನೀವೇ ಹೇಳ್ತೀರಾ ಈ ಒಂದು ತಂತ್ರ ಹೇಗೆ ವರ್ಕ್ ಆಗುತ್ತೆ ಅಂತ. ನೀವಿದನ್ನ ಮಾಡಿ ಇದರ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಈ ರೀತಿಯ ಒಂದು ಸರಳ ಮತ್ತು ಸುಲಭ ವಶೀಕರಣ ತಂತ್ರಕ್ಕೆ ಸ್ಕ್ರೀನ್ ಮೇಲೆ ನಮ್ಮ ಒಂದು ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ನಂಬರ್ ಬರ್ತಾ ಇದೆ. ಆ ಒಂದು ನಂಬರ್ಗೆ ಕಾಲ್ ಮಾಡಿ ಈ ಒಂದು ಸರಳ ವಶೀಕರಣದ ಬಗ್ಗೆ ನೀವು ಕೇಳಿ ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಶುಭ ದಿನ. ಧನ್ಯವಾದಗಳು ಸ್ನೇಹಿತರೆ.